ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಅನೇಕ ಸೆಲೆಬ್ರಿಟಿಗಳನ್ನು ನಾವು ಸಂದರ್ಶನ ಮಾಡಿದ್ದೀವಿ. ಆದರೆ 2023ನೇ ಇಸ್ವಿ ಜುಲೈ 16ನೇ ತಾರೀಕು ನಮ್ಮ ಒಂದು ವೃತ್ತಿ ಜೀವನದಲ್ಲಿ ಮರೆಯಲಾಗದಂಥ ಒಂದು ದಿನ. ಯಾಕೆಂದರೆ ಅವತ್ತು ಜೀವಂತ ದಂತಕಥೆಯಾಗಿರುವಂಥ ದಕ್ಷಿಣ ಭಾರತದ ಇಬ್ಬರು ದಿಗ್ಗಜ ಗಾಯಕಿಯರು psusheela ಹಾಗೂ LR Eshwari ಅವರನ್ನು ರಮಣಶ್ರೀ ಹೋಟೆಲ್ನಲ್ಲಿ ಬಹಳ ಕಡಿಮೆ ಅವಧಿಗೆ ಒಂದು ಚಿಕ್ಕದಾದ ಚೊಕ್ಕದಾದ ಸಂದರ್ಶನವನ್ನು ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ತು. ಆ ಅವಕಾಶವನ್ನು ನಮಗೆ ಒದಗಿಸಿಕೊಟ್ಟವರು ವೆಂಕಟರಾಮಯ್ಯನವರು. ಆ ಸಂಚಿಕೆಗಳಲ್ಲಿ ನಾವು ಅವರನ್ನು ನಿಮಗೆ ತೋರಿಸಿದ್ದೀವಿ. ಅವರು ಕನ್ನಡ ರಂಗಭೂಮಿ, ಸಂಗೀತ ಹಾಗೂ ಸಿನಿಮಾ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿರುವವರು. ಆ ಸಾಧನೆಗಿಂತ ಹೆಚ್ಚಾಗಿ ಒಬ್ಬ ಮಾನವೀಯ ಹೃದಯದ ವ್ಯಕ್ತಿ ಅವರು. ಕನ್ನಡ ಚಿತ್ರರಂಗದ ಒಬ್ಬ ಸಂಗೀತ ದಿಗ್ಗಜ ಆರ್ ರತ್ನ ಅವರು. ಅವರನ್ನು ತಮ್ಮ ಪಿತೃಸ್ಥಾನದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಮಗನ ಹಾಗೆ ಅವರನ್ನು ದಶಕಗಳ ಕಾಲ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡಂಥ ಒಬ್ಬ ಮಾನವೀಯ ವ್ಯಕ್ತಿ. ಅವರನ್ನು ಬಹಳ ದಿನಗಳಿಂದ ಸಂದರ್ಶನ ಮಾಡಬೇಕು ಅಂತ ನಾನು ಕರೀತಾ ಇದ್ದೆ. ಆದರೆ ವಯೋಸಹಜವಾಗಿ ಅವರಿಗೂ ಹಾಗೂ ನನಗೂ ಕೆಲವು ತೊಂದರೆಗಳಿದ್ದಿದ್ದರಿಂದಾಗಿ ಇವತ್ತು ಅಂಥದ್ದೊಂದು ಸುಮಧುರ ಕ್ಷಣ ನಮಗೆ ಒದಗಿ ಬಂದಿದೆ. ನಿಮ್ಮೆಲ್ಲರ ಪರವಾಗಿ ವೆಂಕಟರಾಮಯ್ಯನವರನ್ನು ನಮ್ಮ ವಾಹಿನಿಗೆ ಆಹ್ವಾನಿಸ್ತಾ ಇದ್ದೀನಿ. ನಮಸ್ಕಾರ ವೆಂಕಟರಾಮಯ್ಯನವರಿಗೆ.
ನಮಸ್ಕಾರ. ನಮಸ್ಕಾರ ಸರ್.
ಸರ್, ನಾವು ನೀವು ಪರಿಚಯ ಆಗಿದ್ದು ಎಂ ವಿಶ್ವನಾಥ್ ಅವರಿಂದ. ವಿಶ್ವನಾಥ್ ಅವರು ನನಗೆ NGFನಲ್ಲಿ ಸಹೋದ್ಯೋಗಿ. ಅವರು ಒಬ್ಬ ಗಾಯಕರು, ಕಾರ್ಟೂನಿಸ್ಟು, ಜೊತೆಗೆ ಬರಹಗಾರರು ಕೂಡ. ಅಂದರೆ ಕಲೆಯಲ್ಲಿ ಆಸಕ್ತಿ ಇರುವಂಥ ಒಬ್ಬ ವ್ಯಕ್ತಿ. ಅವರ ಒಂದು ಸಹಕಾರದಿಂದ ಹಾಗೂ ನಿಮ್ಮ ಒಂದು ತುಂಬು ಹೃದಯದಿಂದಾಗಿ ನಮಗೆ 2023ರಲ್ಲಿ psusheela ಹಾಗೂ LR Eshwari ಅವರ ಹಾಡುಗಳನ್ನು ಕೇಳ್ತಾ ಹುಟ್ಟಿದವರು ನಾವು, ಬೆಳೆದವರು ನಾವು. ಅವರನ್ನೇ ಸಂದರ್ಶನ ಮಾಡುವಂಥ ಒಂದು ಅಪೂರ್ವವಾದ ಕ್ಷಣವನ್ನು ನಮಗೆ ಒದಗಿಸಿಕೊಟ್ಟಿದ್ದೀರಿ. ಅವತ್ತು ಒಂದೇ ದಿವಸದಲ್ಲಿ ನಿಮ್ಮ ವ್ಯಕ್ತಿತ್ವ ಏನು ಅಂತ ನನಗೆ ಅರ್ಥ ಆಯಿತು. ಅಂಥ ತುಂಬು ಹೃದಯದ ನಿಮ್ಮನ್ನು ನಾನು ಇವತ್ತು ನಮ್ಮ ವಾಹಿನಿಗೆ ಸ್ವಾಗತಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
ಸರ್, ಈ ಒಂದು ಕಾರ್ಯಕ್ರಮವನ್ನು ನೀವು ಬೇರೆ ರೀತಿ ಒಂದು ಯೋಜನೆ ಹಾಕ್ಕೊಂಡಿದ್ರಿ.
ಮೂರು ಜನ ಗಾಯಕಿಯರನ್ನ ಕರೆಸ್ಬೇಕು, psusheela, LR Eswari ಹಾಗೂ sjanaki. ಆದರೆ ನಿಮ್ಮಿಂದ ಕರೆಸೋದಕ್ಕೆ ಸಾಧ್ಯವಾಗಿದ್ದ ಇಬ್ಬರನ್ನು ಮಾತ್ರ. ಆ ಒಂದು ಕಾರ್ಯಕ್ರಮ ಇದೆಯಲ್ಲ, ಅದು ಇತಿಹಾಸದಲ್ಲಿ ಉಳಿಯುವಂಥ ಒಂದು ಕಾರ್ಯಕ್ರಮ. ಈ ವಯಸ್ಸಿನಲ್ಲಿ ಆ ಹಿರಿಯರನ್ನು ಬೆಂಗಳೂರಿಗೆ ಕರೆಸಿ ಅವರನ್ನು ಒಂದು ಹೋಟೆಲ್ನಲ್ಲಿ ಇಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ ಅವರಿಗೆ ಯಾವುದೇ ತೊಂದರೆ ಆಗದೇ ಇರೋ ರೀತಿಯಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ರಿ. ಆ ಕಾರ್ಯಕ್ರಮದ ಹಿಂದಿನ ನಿಮ್ಮ ಶ್ರಮವನ್ನು ಹೇಳಿ ಸರ್.
ಹೇಳ್ತೀನಿ. ಮೊದಲನೇದಾಗಿ ನನ್ನ ಪೂಜ್ಯ ತಂದೆ ತಾಯಿಗಳಾದ ನನ್ನ ಮಾತಾಪಿತೃಗಳಿಗೆ ನನ್ನ ಸಂಗೀತ ಆಸಕ್ತ ಆಗಬೇಕಾದ್ರೆ ಕಾರಣ ನನ್ನ ಪೂಜ್ಯ ತಾತಂದಿರು. ಅವ್ರಿಗೂ ವಂದಿಸುತ್ತಾ ಇಲ್ಲಿಗೆ ಕರೆದು ಇದೊಂದು ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ದೊಡ್ಡ ಮನಸ್ಸು ಮಾಡಿದ್ರಿಂದ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆ ಕಾರ್ಯಕ್ರಮ ನಾನು ಈ ಹಿಂದೆ ಹಲವಾರು ಕಾರ್ಯಕ್ರಮ ಮಾಡಿದೆ.
ಹ್ಞೂ
ನಮ್ಮ ರತ್ನಮ್ಮ ಅವರು ಬಂದಾದ ಮೇಲೆ ನನ್ನ ಮನೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದೆ. ಈ ಸಾರಿ ಕಾರ್ಯಕ್ರಮ ವಿಭಿನ್ನವಾಗಿರಬೇಕು ಅಂತ ಹೇಳಿ 25 ವರ್ಷ ತುಂಬಿತು ನನ್ನ ಶಾಲೆದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಒಂದು ಸ್ಮರಣ ಸಂಚಿಕೆ ಬರ್ತರೋಣ.
ಹ್ಞೂ
ನಮ್ಮ ಗುರುಗಳು ಇದಾಗಿ ಹೋಗಿದ್ದಾರೆ, ಇಲ್ಲ ಅವರು.
ಹ್ಞೂ
ಅದಕ್ಕೋಸ್ಕರ ಮಹಾನಾಯಕಿಯರು ಅಂದರೆ ಸುಶೀಲಮ್ಮನವರು, ಜಾನಕಿಯವರು ಮತ್ತು ಎಲ್ಲ ಈಶ್ವರಿಯವರು, 3 ಜನ ಗಾಯಕಿಯರು, 3 ಜನ ನಾಯಕಿಯರು ಅಂತ.
ಈಶ್ವರಿ ಅವರು. ಹ್ಞೂ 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 ಹ್ಞೂ
bsarojadevi, ಶ್ರೀಮತಿ ಭಾರತಿಯವರು, ಆಮೇಲೆ ನಮ್ಮ ಇವರು ಯಾರು ಸಾಹುಕಾರ ಜಾನಕಿಯವರು.
ಸಾಹುಕಾರ ಜಾನಕಿ ಅವರು. ಹ್ಞೂ
ಇವರು 3 ಜನ ನಾಯಕಿಯರು ಗಾಯಕಿಯರನ್ನ ಮಿಕ್ಸ್ ಮಾಡಬೇಕು ಅನ್ನೋದೊಂದು ನಿರ್ಧಾರ ಮಾಡಿಕೊಂಡು ವಿಭಿನ್ನವಾದ ಕಾರ್ಯಕ್ರಮ ಇದು.
ಹ್ಞೂ ಹ್ಞೂ ಒಂದು ವಿಭಿನ್ನವಾದ ಕಾರ್ಯಕ್ರಮ. ಹ್ಞೂ
ಈ ಕಾರ್ಯಕ್ರಮ ರೂಪಿಸೋದಕ್ಕಿಂತ ಮೊದಲು ನಮ್ಮ ವಿಶ್ವನಾಥರು ತಾವು ಹೇಳಿದ್ರಲ್ಲ, ತಮ್ಮ ಆತ್ಮೀಯ ಸ್ನೇಹಿತರು, ನನಗೂ ಅವ್ರಿಗೂ ಪರಿಚಯ ಇಲ್ಲ.
ಹ್ಞೂ ಹ್ಞೂ ಹಾಂ
ಬಸ್ನಲ್ಲಿ ಬರ್ತಾ ಇದ್ದಾಗ ಮುಂದಿನ ಸೀಟಲ್ಲಿ ಅವ್ರು ಕೂತಿದ್ದಾರೆ, ಹಿಂದೆ ಸೀಟ್ನಲ್ಲಿ ಕಾರ್ನರು ಇಬ್ಬರು ಕುಳಿತಿದ್ದೀವಿ,
ಹಾಂ ಹ್ಞೂ ಒಬ್ರಿಗೊಬ್ರಿಗೆ ಪರಿಚಯ ಇಲ್ಲ.
ಪರಿಚಯ ಇಲ್ಲ.
ಹಾಂ,
ನಾನು ಯಾವುದೋ ಸಾಂಗ್ ಯಾವುದೋ ಮೂಡಲ್ಲಿದ್ದೆ, ನಾನು ಎಲ್ಲಾದರೂ ಹೋದರೆ ಅಷ್ಟೇ ಹಾಡ್ಕೋತಾ ಇರ್ತೀನಿ, ಅದರಲ್ಲೇ ನಾನು ಪ್ರಯಾಣ.
ಹಾಡ್ಕೋತಾ ಇರೋದು. ನೀವು ನಮ್ಮ ಥರನೇ ಹುಚ್ಚರು.
ಹುಚ್ಚು ಹುಚ್ಚು. ನಾನು ಯಾವುದೋ ಒಂದು ಮೆಲೋಡಿಯಸ್ ರಾಗನ ನಾನು ಗುನುಗ್ತಾ ಇದ್ದರೆ ಅವರು 2 ಸಾರಿ ಹಿಂದಿರುಗಿ ನೋಡಿದ್ರು.
ಹಾಂ ಹ್ಞೂ
ಮೂರನೇ ಸಾರಿಗೆ ನಂದು ಸ್ಟಾಪು ಇದು ಬಂತು.
ಹ್ಞೂ
ನಾನು ಇಳಿಯೋ ಸ್ಟಾಪಲ್ಲಿ ಅವರು ಇಳಿದ್ಬಿಟ್ರು, ಇನ್ನೂ ಮುಂದೆ ಹೋಗ್ಬೇಕಾಗಿತ್ತಂತೆ.
ಹಾಂ ಹಾಂ
ಇಳಿದ್ಬಿಟ್ಟು ತಾವ್ಯಾರೋ ಪರಿಚಯ ಆಗಲಿಲ್ಲ ನನಗೆ ಅಂದರು.
ಹ್ಞೂ
ಸರ್, ನನ್ನ ಹೆಸರು ವೆಂಕಟರಾಮಯ್ಯನವರು ಅಂತ ಸರ್.
ನೀವು ವೆಂಕಟರಾಮಯ್ಯನವರು ಅಂದರೆ ರತ್ನಮ್ಮನವರ ಇದನ್ನು ಮಾಡಿರೋ ನೀವೇ ಅಲ್ವಾ? ಹೌದು ಸರ್, ಹೌದು ಸರ್ ಅಂದೆ. ಕೈ ಹಿಡ್ಕೊಂಡು ತುಂಬ ಇದು ಮಾಡಿದ್ರು, ಶ್ಲಾಘಿಸಿ ತುಂಬ ಸಂತೋಷ ಆಯಿತು.
ಹ್ಞೂ
ಅವರು ನೋಡಿದ್ರೆ ಸಂಗೀತಗಾರರು.
ಹಾಂ
ಆಮೇಲೆ ಅವ್ರ ಪರಿಚಯ ಎಲ್ಲ ಮಾಡಿಕೊಂಡ್ರು.
ಹ್ಞೂ
ಆಮೇಲೆ ಫೋನ್ ನಂಬರ್ ಕೊಟ್ಟರು, ದಯವಿಟ್ಟು ನಂಗೆ ಫೋನ್ ಮಾಡಿ ಈ ನಂಬರ್ಗೆ ಅಂದರು.
ಹ್ಞೂ ಹ್ಞೂ
ಆಮೇಲೆ ಇವ್ರು ಯಾರಪ್ಪ ಸಿಕ್ಕಿದ್ರಲ್ಲ ನನಗೆ, ಅವರು ಇದೆಲ್ಲ ಗೊತ್ತಿಲ್ಲ ನನಗೆ, ತುಂಬ ಸಂತೋಷ ಆಯಿತು.
ಹ್ಞೂ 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 ಹ್ಞೂ
ನಾನು ಕರೆದು ಅವರೇ ಕೇಳಿದರು, ನೀವು ವೆಂಕಟರಾಮಯ್ಯನವರಲ್ವಾ, ರತ್ನಮ್ಮವ್ರು ಸಾಕಿರೋರು ಅಲ್ವಾ ಅಂತ ಕೇಳಿದರು. ನನಗೆ ತುಂಬ ಹೌದು ಸರ್ ಅಂದೆ. ಆಮೇಲೆ ಬೆಳಗ್ಗೆ ಫೋನ್ ಮಾಡಿದರೆ ನಮ್ಮ ಆಫೀಸ್ ಹತ್ರ ಬನ್ನಿ ಅಂತ ಹೇಳಿದರು.
ಹ್ಞೂ
ಅವ್ರ ಆಫೀಸ್ ಹತ್ರ ಹೋದೆ.
ಬಸವೇಶ್ವರ ನಗರ.
ಹಾಂ. ಆಮೇಲೆ ಅವ್ರು ಏನಂದರು, ನೀವು ಸರ್ ಏನೋ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಅಂತ ಇದು ಮಾಡಿಕೊಡ್ತಾಯಿದ್ದೀನಿ, ನಾನು ಕಲಾಕ್ಷೇತ್ರಕ್ಕೆ ಹೋಗ್ತಾಯಿದ್ದೆ ಸರ್ ಅಂತ ಹೇಳಿದೆ ನಾನು.
ಹ್ಞೂ
ಯಾವ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ ಅಂದರೆ ನಾನು ಇದನ್ನು ಹೇಳಿದೆ, ನಾನು ಈ ರೀತಿ ಮಾಡ್ತಾಯಿದ್ದೀನಿ ಅಂತ.
ಹ್ಞೂ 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 ಹ್ಞೂ
ತಾವು ದಯವಿಟ್ಟು ಬರ್ಬೇಕು ಸರ್ ಅಂತ ಅವ್ರನ್ನ ಕೇಳ್ಕೊಂಡೆ.
ಹ್ಞೂ
ಅದಕ್ಕಿಂತ ಮೊದಲು ನಾನು ಒಬ್ಬರ ಹತ್ರ ಕರ್ಕೊಂಡು ಹೋಗ್ತೀನಿ, ತಾವು ದಯವಿಟ್ಟು ಬರಬೇಕು ಅಂದರು.
ಹ್ಞೂ
ಆಯಿತು ಸರ್ ಬರ್ತೀನಿ ಅಂದೆ. ಬೆಳಿಗ್ಗೆ ಟೈಮ್ ಕೊಟ್ಟರು, 9 ಗಂಟೆ ಒಳಗಡೆ ಬರಬೇಕು ಅಂದರು.
ಹ್ಞೂ
ಬಸವೇಶ್ವರ ನಗರ ಅಂದರು.
ಹ್ಞೂ
ನಾನು ಯಾರು ಏನು ಅಂತ ಕೇಳಲಿಲ್ಲ.
ಹ್ಞೂ
ಬೆಳಗ್ಗೆ ಎದ್ದು ನೇರವಾಗಿ ಬಸವೇಶ್ವರ ನಗರಕ್ಕೆ ಹೋದೆ, ಒಂದು ಪ್ಲೇಸ್ ಹೇಳಿದರು.
ಹ್ಞೂ
ಅಲ್ಲಿಂದ ಅವರು ಬಂದರು, ನಾನು ಕರ್ಕೊಂಡು ಸೋಮಶೇಖರ್ ಅವ್ರ ಮನೆಗೆ ಹೋದರು.
ಹ್ಞೂ ಹ್ಞೂ
ಸೋಮಶೇಖರ್ ಸಾಹೇಬರು ನನಗೆ ಮೊದಲೇ ಪರಿಚಯ, ಅವ್ರನ್ನ ಕರೆದು ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದ್ದೆ. ಆಮೇಲೆ ವೆಂಕಟರಾಮಯ್ಯನವರೇ ಬನ್ನಿ ಅಂತ ಅವರು ಭಾಳ ವಿಶ್ವಾಸದಿಂದ ಭಾಳ ಚೆನ್ನಾಗಿ ಕಂಡರು.
ಹ್ಞೂ
ಆಮೇಲೆ ಮಾತಾಡಿದ, ಸರ್ ಈ ಥರ ಆಗಿದೆ, ನಾನು ನಿನ್ನೆ ಸಿಕ್ಕಿದ್ರು ಸರ್ ಬಸ್ಸಲ್ಲಿ ಅಂತ ಹೇಳಿದರು.
ಹ್ಞೂ
ಅದಕ್ಕೆ ತಮ್ಮನ್ನು ಭೇಟಿ ಮಾಡ್ಸೋಣ ಅಂತ ಬಂದೆ. ಸರ್ ಈ ರೀತಿ ಒಂದು ಕಾರ್ಯಕ್ರಮ ಮಾಡಿದೆ, 25ನೇ ವರ್ಷ ಆಯಿತು ನನ್ನ ಶಾಲೆದು, ಸಂಗೀತ ರತ್ನ ವಿದ್ಯಾಲಯದು 25ನೇ ವರ್ಷ ಒಂದು ಸ್ಮರಣ ಸಂಚಿಕೆ ಬರ್ತಾರನ್ನ ಅಂತ ಇದ್ದೀನಿ ಅಂದಾಗ ಅವರು ತುಂಬ ಖುಷಿಯಾದರು, ಸಂತೋಷ ಮಾಡಿ.
ಸಂಗೀತ ರತ್ನ ಶಾಲೆ.
ಆಮೇಲೆ ನಂದೊಂದು ಪ್ರಾರ್ಥನೆ ಅಂತ ಅಂದರು. ಹೇಳಿ ಸ್ವಾಮಿ ಅಂದೆ.
ಹ್ಞೂ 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 ಹ್ಞೂ
ತಾವ್ಯಾಕೆ ಪ್ರಾರ್ಥನೆ ಅಂತ ಏನು ಹೇಳಿ ಸರ್ ಅಂದೆ. ನಂದು ಇವ್ರದ್ದು ಯಾರೋ ನಮ್ಮ ಉದಯಶಂಕರು ಒಂದು ಇದಿದೆ ಅವ್ರದ್ದು ಬ್ಯಾನರ್ ಇದೆ, ನಂದು ನಿಮ್ಮ ಜೊತೆ ಸೇರಿಸ್ಕೊಂಡು ಇಬ್ಬರು ಮಾಡಿಬಿಡೋಣ ಅಂದರು.
ಹ್ಞೂ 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 ಹಾಂ ಹಾಂ ಹಾಂ
ಆಗಲಿ ಸರ್ ಅಂದೆ. ಅವ್ರು ದೊಡ್ಡವರು, ಕೇಳಿದಾಗ ನನಗೆ ತುಂಬ ಸಂತೋಷ ಆಯಿತು.
ಹ್ಞೂ
ಸರಿ ಇಬ್ಬರು ನಿರ್ವಹಿಸೋಣ ಸರ್, ಆಗಲಿ ಸರ್ ಅಂದೆ. ಅದಕ್ಕೆ ಏನೇನು ಮಾಡ್ಕೋಬೇಕು ಅಂತ ಇದ್ದೀರಿ ಅಂದರು. ಒಂದು ಸ್ಮರಣ ಸಂಚಿಕೆ ಓದ್ತಾರಣ, ನಾನೊಂದು ಗೀತೆ ರಚಿಸಿದ್ದೀವಿ ರತ್ನಮ್ಮರು ನಾವು, 9 ನಿಮಿಷ ಗೀತೆ ನಾಡು ನುಡಿ ಬಗ್ಗೆ, ಅದನ್ನು ನಾನೇ ಬರೆದಿದ್ದೀನಿ, ಕಂಪೋಸ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
SP ಅವರು ಆಡಿದ್ದಾರೆ ಸರ್. ಅದನ್ನು ಅಲ್ಲಿ ಬ್ಯಾಲೆ ಸಾಂಗ್ನ ಪ್ರೆಸೆಂಟ್ ಮಾಡಬೇಕು, ಅದೊಂದು ಸಾಂಗು.
ಹ್ಞೂ
ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಇನ್ವೈಟ್ ಮಾಡೋಕ್ಕೆ ಇದು ಮಾಡ್ತಾಯಿದ್ದೀನಿ ಸರ್ ಅಂತಂತೆ.
ಆಮೇಲೆ ನೋಡಿ, ನಾನು ನಿಮ್ಮ ಜೊತೆ ಸೇರ್ಕೊಂಡು ನಾನು ಏನಂತ ಇಬ್ಬರು ಸೇರಿ ಮಾಡೋಣ ಅಂದರು. ಆವಾಗ ಒಂದು ತೀರ್ಮಾನ ಆಯಿತು.
ಹ್ಞೂ
ಗಾಂಧಿನಗರದಲ್ಲಿ ಒಂದು ಹೋಟ್ಲ್ ಫಿಕ್ಸ್ ಮಾಡ್ಕೊಂಡ್ರು, ಅಲ್ಲೆಲ್ಲ ಸೇರೋಣ ಅಂತ.
ಹ್ಞೂ
ಅಲ್ಲಿ ಯಾರ್ಯಾರು ಬಂದು ದೊಡ್ಡರಂಗೇಗೌಡರು ಬಂದರು, ಎಲ್ಲರನ್ನೂ ಕರೆದ್ಬಿಟ್ರು ಅವತ್ತು.
ಹ್ಞೂ ಹ್ಞೂ
ಕರೆದಾಗ ಏನಾಯಿತು, ಇವೆಲ್ಲ ಕೂತ್ಕೊಂಡೆಲ್ಲ ಡಿಸ್ಕಷನ್ ಮಾಡು ವೆಂಕಟರಾಮಯ್ಯನವರು ಅಂತ ನಾನು ಇಂಟ್ರಡ್ಯೂಸ್ ಮಾಡಿದ್ರು. ಕೆಲವರೆಲ್ಲ ನಂಗೆ ಗೊತ್ತಿದೆ ವೆಂಕಟರಾಮಯ್ಯನವರು ಅಂತ ಹೇಳಿದರು. ಆಮೇಲೆ ತಿರ್ಗಿ ಅವ್ರ ಜೊತೆ ನಂದು ಒಂದು ಇದನ್ನು ಸೇರಿಬಿಟ್ಟು ನಮ್ಮದು ಪ್ರತಿಷ್ಠಾನ ಇದೆ, ಅವರಿಬ್ಬರು ಸೇರಿ ಮಾಡೋಣ ಅಂತ ಮಾಡ್ಕೊಂಡಿದ್ದೀವಿ ಅಂತ. ಅಲ್ಲಿ ಅದಕ್ಕೊಂದು ಟೈಟ್ಲ್ ಕೊಡಬೇಕಲ್ಲ, ಟೈಟ್ಲ್ ಏನು ಕೊಡಬೇಕು ಅಂತ ಅಂದಾಗ ನಾನೇ ಅದನ್ನು ಇದು ತಂದೆ.
ಹ್ಞೂ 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 ಹ್ಞೂ
3 ಜನ ಗಾಯಕಿಯರು ಇದು ಬರಲಿ ಅಂತ ಇದು ಮಾಡಿದೆ.
ಹ್ಞೂ
ಅವ್ರ ಜೊತೆ 3 ಜನ ನಾಯಕಿಯರು ಬರಲಿ ಅಂತ ಹೇಳ್ಬಿಟ್ಟು ಸಜೆಷನ್ ಕೊಟ್ಬಿಟ್ರು ನಮ್ಮ ವಿಶ್ವನಾಥ್ ಅವರು.
ಹ್ಞೂ ಹ್ಞೂ ಹ್ಞೂ
3 ಜನ ಗಾಯಕಿಯರು, 3 ಜನ ನಾಯಕಿಯರು ಇಂಪಾರ್ಟೆಂಟು.
ಮೂರು ಜನ ನಾಯಕಿಯರು ಹ್ಞೂ
bsarojadevi, Shrimati ಭಾರತಿಯವರು, ಸಾಹುಕಾರ ಜಾನಕಿಯವರು, 3 ಜನ ನಾಯಕಿಯರಾಯ್ತಲ್ಲ, ಅವರು ಪ್ರತಿಷ್ಠಾ ಇವರು ಇರೋರು.
ಭಾರತಿಯವರು, ಸಾಹುಕಾರ ಜಾನಕಿ. ಹ್ಞೂ
ಸೊ ಭಾಳ ಸಂತೋಷ ಆಯಿತು ನನಗೆ, ಮಾಡೋಣ ಸರ್ ಅಂತ. ಆಮೇಲೆ ಮೀಟಿಂಗ್ ಆಯಿತು, ಒಂದು 2-3 ಬಾರಿ ಏನೇನು ಎಲ್ಲ ಚಾಕ್ಔಟ್ ಮಾಡ್ಕೊಂಡು ಕಾರ್ಯಕ್ರಮ. ಆಮೇಲೆ ಒಂದು ಸಾರಿ ಪ್ರೆಸ್ ಮೀಟ್ ಮಾಡಿದ್ರು.
ಹ್ಞೂ
ಪ್ರೆಸ್ಸಲ್ಲಿ ಎಲ್ಲ ಕಂಪ್ಲೀಟಾಗಿ ಹೇಳಿದರು ಏನು ಮಾಡಬೇಕು ಅಂತ, ಅವ್ರಿಗೆ ಎಷ್ಟು ಹಣಕಾಸಿಂದ ಇದು ಕೊಡಬೇಕು ಅಂತ ಮಾತಾಡ್ಕೊಂಡು ಕೆಲವು ದಾನಿಗಳು ಮುಂದೆ ಬಂದರು.
ಹ್ಞೂ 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 ಹ್ಞೂ
ಅವ್ರು ಕೊಡೋ ದುಡ್ಡು ಅವ್ರಿಗೆ ಇದಕ್ಕೆ ವ್ಯಯವಾಗಲಿ, ನಂದೇನೋ ಅದೇನು ನಾವು ಇಟ್ಕೋಬೇಕು ಅನ್ನೋದು ಇದಿಲ್ಲ.
ಹ್ಞೂ ಹ್ಞೂ
ಸೇರಿಬಿಟ್ಟು ಅವ್ರಿಗೆ ಏನೇನು ಇದು ಕೊಡಬೇಕು, ಮೈಸೂರು ಪೇಟ ಅವ್ರದ್ದೇನೇನು ಶಾಲ್ಗಳು ಏನೇನು ಮಾಡಬೇಕು ಅದಕ್ಕೆಲ್ಲ ಉಪಯೋಗಿಸಿ ಅವ್ರಿಗೆ ಒಂದಿಷ್ಟು ಮೆಡ್ರಾಸಿಂದ ಆಮೇಲೆ ಅದಕ್ಕೊಂದು ಇವ್ರನ್ನ ಫಿಕ್ಸ್ ಮಾಡಿದ್ರು ನನಗೆ ಜವಾಬ್ದಾರಿ.
ಹ್ಞೂ
ನಮ್ಮವ್ರು ನಾವು ಯಾರೂ ಹೋಗಲ್ಲ, ನೀವು ಇವರು 6 ಜನ ಕಲೆ ಹಾಕೋದು ನಿಮ್ಮ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ, ಚೆನ್ನೈಗೆ ಹೋಗಿ ನೀವೇ ಕರ್ಕೊಬರ್ಬೇಕು ಅಂತ ನನ್ನ ಮೇಲೆ ಭಾರ ಕೊಡಿಸ್ಬಿಟ್ರು ಸರ್.
ನಿಮ್ಮ ಜವಾಬ್ದಾರಿ. ಹಾಂ. ಹ್ಞೂ
ಆಮೇಲೆ ಆಯಿತು ಸರ್ ಅಂದೆ.
ಹ್ಞೂ
ನನಗೆ ಸುಶೀಲಮ್ಮನವ್ರು ನನಗೆ ಚೆನ್ನಾಗಿ ಪರಿಚಯ ಇತ್ತು, ಎಲ್ಲರೂ ಈಶ್ವರಿ ಅವರು ಪರಿಚಯ ಇತ್ತು.
ಹ್ಞೂ ಹ್ಞೂ
ಸುಶೀಲಮ್ಮನವ್ರಿಗೂ ನನಗೂ ಧರ್ಮ್ ಸಿಂಗ್ ಸಾಹೇಬ್ರೇ ಒಂದು ಫಂಕ್ಷನ್ನು ಮಾಡಿ ನನಗೆ ಗೋಲ್ಡ್ ಮೆಡ್ಲು, ಆ ಅಮ್ಮನಿಗೂ ಗೋಲ್ಡ್ ಮೆಡಲ್ ಕೊಟ್ಟರು, ನಮಗೆ ಸನ್ಮಾನಿಸಿದ್ರು ನಮ್ಮ ಗುರುಗಳು, ನಮ್ಮ 3 ಜನನೂ ಸೇರಿ.
ಹ್ಞೂ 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 ಹ್ಞೂ
ಅದೆಲ್ಲ ಹಿಂದಿನ ಪರಿಚಯ ಇತ್ತು. ನಾನು ಒಂದು ಸರಿ ಕಲಾಕ್ಷೇತ್ರಕ್ಕೂ ಕರೆದೆ, ಚೌಡಯ್ಯದಲ್ಲಿ ಒಂದು ಸರಿ ಫಂಕ್ಷನ್ ಆಯಿತು.
ಹ್ಞೂ
ಅಲ್ಲಿಂದ ಕಲಾಕ್ಷೇತ್ರದಲ್ಲೂ ಮಾಡ್ದೆ, ನಾನು ಸುಶೀಲಮ್ಮ ನಾನು ಕರ್ಕೊಬತ್ತೀನಿ ಅಂದ. ಆಮೇಲೆ ಮೇಡಮ್ ಅವ್ರ ಹತ್ರ ನಾನು ಹೋಗ್ತೀನಿ ಅಂತ. ಆಮೇಲೆ ಎಲ್ಲ ಒಂದೊಂದು ಹಿಂಗೆ ಫಿಕ್ಸ್ ಆಯಿತು.
ಹ್ಞೂ
ಸೊ ನಾನು ಫಸ್ಟು ಇದು ಹೊರಟೆ ಚೆನ್ನೈಗೆ.
ಚೆನ್ನೈ.
ಮೇಡಮ್ ಎಲ್ಲ ಫ್ಲವರು, ಅವ್ರ ಫೋಟೋಸು ಎಲ್ಲರನ್ನೂ ಫೋನ್ ಮಾಡಿ ಅವರು ಸುಶೀಲಮ್ಮನವ್ರ ಮನೆಗೆ ಫಸ್ಟು.
ಹ್ಞೂ ಹ್ಞೂ ಫಸ್ಟ್ ಯಾರ ಮನೆಗೆ ಹೋದ್ರಿ? ಹ್ಞೂ
ಅಲ್ಲಿಂದ ಸುಶೀಲಮ್ಮನವ್ರ ಮನೆ ಬಗ್ಗೆ, ಆಮೇಲೆ ಅವರು ಹಳೆ ಫೋಟೋಸು ನಾನು ಹಿಂದೆ ಕಾರ್ಯಕ್ರಮ ಮಾಡಿದ್ದು ಅದೆಲ್ಲ ತಗೊಂಡೋಗಿದ್ದೆ. ತಗೊಂಡೋಗಿ ಮನೆಗೆ ಹೋದೆ.
ಆಗ ಅವ್ರ ಪಿ ಅವ್ರು ಕಮಲ ಅವರು ಅಂತ ಅವರು ಬಂದು ಇದು ತೆಗೆದ್ರು.
ಹ್ಞೂ
ಆಮೇಲೆ ಯಾರು ಅದು ಸುಮ್ಮನೆ ನಾನು ಬೆಂಗಳೂರಿಂದ ಬಂದಿರ್ಕೆಮ್ಮ, ಅಮ್ಮ ಪಾಕಣ ಅಂತಂತ ತಮಿಳಲ್ಲೇ ಮಾತಾಡ್ಬೇಕು ಅವರಿಗೆಲ್ಲ.
ಹ್ಞೂ
ಆಮೇಲೆ ಅಮ್ಮ ತುಂಗಿಟ್ಟಿರ್ತಾರೆ, ನಿಂಗೆ ಅವರು ದಯಸದೆ 4 ಮಣಿಗೆ ಹಂಗೆ ಅಂದರು.
4 ಗಂಟೆಗೆ ಬನ್ನಿ, ಹ್ಞೂ
4 ಗಂಟೆಗೆ ಬನ್ನಿ ಅಂದರು. ಅಲ್ಲಿಂದ ಇನ್ನು ಇವನ್ ಕಾದ್ರೆ ಇನ್ನು ಮೇಡಮ್ ಅವರು ಮನೆಗೆ ಹೋಗ್ಬೇಕಲ್ಲ, ಎಲ್ಲರೂ ಈಶ್ವರಿ ಅವ್ರ ಮನೆಗೆ ನೇರವಾಗಿ ಹೋದೆ.
ಹ್ಞೂ
ಅಮ್ಮ ಅವ್ರು ಸಿಕ್ಕಿದ್ರು.
ಹ್ಞೂ
ಅವರು ನನ್ನ ನೋಡಿ ನಾವು ರತ್ನಮ್ಮ ಅವ್ರ ಮನೆಗೆ, ನಾನು ಚೆನ್ನಾಗಿ ಹೋದಾಗೆಲ್ಲ ಅವ್ರ ಮನೆಗೆ ಹೋಗೋವು.
ಹ್ಞೂ ಹ್ಞೂ
ತುಂಬ ಸಂತೋಷದಿಂದ ಮಾತಾಡಿಸಿ ಬನ್ನಿ ಬನ್ನಿ ಬನ್ನಿ. ಆಮೇಲೆ ನಮಸ್ಕಾರ ಮಾಡಿ ಅವ್ರಿಗೊಂದು ಬಕ್ಕೆ ತೊಗೊಂಡೋಗಿದ್ದೆ.
ಹ್ಞೂ
ಅವ್ರಿಗೆ ಬಕ್ಕೆ ಕೊಟ್ಟು ಆಮೇಲೆ ಲೆಟ್ರ್ ತಗೊಂಡೋಗಿದ್ದೆ.
ಹ್ಞೂ ಹ್ಞೂ
ಲೆಟ್ರು ಇಂಗ್ಲೀಷ್ ಲೆಟ್ರು ಕೈ ಕೊಟ್ಟು, ಅಮ್ಮ ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ, ನನ್ನ ಸಂಗೀತ ಶಾಲೆ, ನಮ್ಮ ರತ್ನಮ್ಮವ್ರದ್ದು 25ನೇ ವರ್ಷದ ಒಂದು ಇದು ಫಂಕ್ಷನ್ ಮಾಡ್ತಾಯಿದ್ದೀನಿ, ದಯವಿಸಿ ಅದು ನೀವು ಬರಬೇಕು ಅಂತ ಕೇಳ್ಕೊಂಡೆ.
ಹ್ಞೂ
ಆಮೇಲೆ ಅಪ್ಪಡಿಯಾ ಖಂಡಿಪ ಅವ್ರೆ,
ಹ್ಞೂ
ಅವರು ನಮ್ಮಳಿಗೆಲ್ಲ நல்லா பார்த்துக்கணும் ಅದು ಕೇಳಿದ್ರು. ಅದನ್ನ ಅದೇನೇನೋ ಅವ್ರದ್ದೆಲ್ಲ ಇರ್ತದೆ ಅದು, ಅದೆಲ್ಲ ನಾನು ಎಲ್ಲ ಕೊಡ್ತೀವಿ ಅಮ್ಮ, ನಿಮ್ಮ ಗೌರವ ಕಾಣಿಕೆನೂ ಕೊಡ್ತೀವಿ, ನಿಮ್ಮನ್ನು ಗೌರವದಿಂದ ಸನ್ಮಾನಿಸ್ತೇವೆ, Up and down flight charge ಕೊಡ್ತೀನಿ, ಇಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿರ್ತೀವಿ, ನೀವೇನು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ನೀವು ಬಂದು ಆರಾಮಾಗಿ ಬನ್ನಿ ಅಂತಂದು.
ಹೌದು ಹೌದು. ಹ್ಞೂ ಇಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ. ಹ್ಞೂ
ಓಕೆ ಅಂದರು. ಲೆಟರ್ ತಗೊಂಡೋಗಿದೆ, ಆ ಪತ್ರದ ಅವ್ರು ಸೈನ್ ಹಾಕಿದರು, ಅವ್ರದ್ದು ಒಪ್ಪಿಗೆ ತಗೊಂಡೆ, ಸಂತೋಷ ಆಯಿತು.
ಹ್ಞೂ
ಅಲ್ಲಿಂದ ಅಮ್ಮ ಬರ್ರಾರು ಅಂತ ಕೇಳಿದರು, ಸುಶೀಲಮ್ಮನವ್ರು ಬರ್ತಾರ, ಯಾರ್ಯಾರು ಬರ್ತಾರೆ ಅಂತ ಕೇಳಿದ್ರು.
ಹ್ಞೂ ಹ್ಞೂ ಯಾರ್ಯಾರು ಬರ್ತಾರೆ ಅಂತ. ಹ್ಞೂ ಹ್ಞೂ
ಸುಶೀಲಮ್ಮನವರು, ನೀವು, ಜಾನಕಿಯಮ್ಮನವರು, ಆಮೇಲೆ ಬಿ ಸರ್ಜ ಅಕ್ಕ ಅವರು, ಆಮೇಲೆ ಭಾರತಿ ಅಕ್ಕ ಅವರು, ಆಮೇಲೆ ಸಾಹುಕಾರ ಜಾನಕಿಯವರು, 3 ಜನ ಗಾಯಕಿಯರು, 3 ಜನ ನಾಯಕಿಯರು.
ಹ್ಞೂ ಸಾವ್ಕಾರ ಜನ.
ಓ, ತುಂಬ ಖುಷಿ ಅವರಿಗೆ.
ಹ್ಞೂ
ಆಮೇಲೆ ಆಯಿತು, ಅಲ್ಲಿಂದ ನೇರವಾಗಿ ತಿರುಗಿ ಸುಶೀಲಮ್ಮನವ್ರ ಮನೆಗೆ ಬಂದೆ.
ಮತ್ತೆ ಸುಶೀಲಮ್ಮನವ್ರ ಮನೆಗೆ ಬಂದ್ರಿ. ಹ್ಞೂ
4 ಗಂಟೆ ಮುಗ್ದಿತ್ತು.
ಹ್ಞೂ
ಆಮೇಲೆ ಎದ್ದಿದ್ದಾರೆ ಅಕ್ಕ ಅಂತ ಕೇಳಿದೆ. ಅವರ ಪಿ ಅವರು ಬಂದು ಬಾಗಿಲು ತೆಗೆದು ಕೂತ್ಕೊಳ್ಳಿ ಅಂದರು. ಒಳಗಡೆ ಕರೆದು ಕೂಡಿಸಿದ್ರು. ಅಮ್ಮ ಅವರು ರೆಡಿ ಆಗ್ತವ್ರೆ ಅಂತ, ನಾನು ಬಂದಿದ್ದೀನಿ ಅಂತ ಹೇಳಿದ್ದೆ ಅಂತೆ. ಅವರೆಲ್ಲ ರೆಡಿ ಆದರು. ಆಮೇಲೆ ಒಳಗಡೆ ಬಂದು ಕರೆದ್ರು. ಆಮೇಲೆ ಒಳಗಡೆ ಹೋದೆ. ಓಹೋ ಹೋ ಹೋ, ನಾನು ನೋಡಿ ಮೊಕ್ಕ ಪರಿಚಯ ಅವ್ರಿಗೆ ಇದು ಹಿಡಿದ್ರು.
ಹಾಂ ಹಾಂ
ಆಮೇಲೆ ಅಮ್ಮ ನಲ್ಲ ಇರ್ಕಿಂಗ್ಲ ಅಂತ ಹೇಳಿ ಕೇಳಿದೆ. ಸಂತೋಷ ಆಯಿತು. ನಿಂಗೆ ಎಪ್ಪಡಿ? ನಾನು ಚೆನ್ನಾಗಿದ್ದೆ ನಮ್ಮ ಅಂದೆ. ತಾವು ಬಂದಿತ್ತು ಅಂದರು. ಅಮ್ಮ, ಒಂದು ಕಾರ್ಯಕ್ರಮ, ನಮ್ಮ ರತ್ನಂ ಸಾರನ್ನ ನಾನೇ ಮನೇಲಿ ಇಟ್ಕೊಂಡು ಸಾಕಿದ್ದೀನಿ, ನಿಮಗೆ ಗೊತ್ತಲ್ಲ. ಸೊ ಅವ್ರದ್ದು ಒಂದು ಕಾರ್ಯಕ್ರಮ, 25ನೇ ವರ್ಷದ ಒಂದು ಶಾಲೆಯ ಇದು ಒಂದು ಸ್ಮರಣ ಸೂಚಿಕ ಅವ್ರು ತರ್ತಿದ್ದೀನಿ, ತಮ್ಮನ್ನು ಇನ್ವೈಟ್ ಮಾಡಬೇಕು ಅಂತ ಬಂದಿದ್ದೀನಿ ತಾಯಿ ಅಂತ ಲೆಟ್ರು ಬಕ್ಕೆ ಕೈ ಕೊಟ್ಟು ನಮಸ್ಕಾರ ಮಾಡಿದೆ.
ಶಾಲೆಯ ವಾರ್ಷಿಕೋತ್ಸವ.
ಆಮೇಲೆ ಎಲ್ಲ ಓದಿದರು.
ಡೇಟ್ ಗೀಟ್ ಎಲ್ಲ ಫಿಕ್ಸ್ ಆಗಿತ್ತು ಅದರಲ್ಲಿ. 17 16 ಅಂತ ಇದೆಯಾ ಅಂತಂದ್ರೆ, ಯಾರ್ಯಾರು ಬರುವಂಗ ಅಂತ. ನಮ್ಮ Karnataka ಮೊದಲமைಚರ್ ಬರುವಾರು. ಅப்புறம் ಅಮ್ಮ ನೀಂಗೆ ಈಶ್ವರಿ ಅಮ್ಮ, ಜಾನಕಿ ಅಮ್ಮ, ಆಮೇಲೆ ನಮ್ಮ ಬಿಸರದು ಇವ್ರದ್ದೆಲ್ಲ ಹೇಳಿದೆ. ಓ ಇತ್ತಿನ ಪೇರು ಬರುವಂಗ್ಲ, ரொம்ப ಸಂತೋಷ, ಖಂಡಿತ ವರ್ರೆ ಅಂದರು. ಆಮೇಲೆ ಏನು ಮಾಡಿದ್ರು, ಫೋಟೋಗಳು ಅವ್ರ ಜೊತೆ ನನ್ನ ಫೋಟೋ ಇದ್ದವು ಅವೆಲ್ಲ ನೋಡಿರ್ಲಿಲ್ವಂತೆ.
ಹಾಂ ಹಾಂ ಹಾಂ.
ಅವರು ಗಾಯನ ಇದು 3 ಕಡೆ ಸನ್ಮಾನ ಆಗಿರೋದು ಎಲ್ಲ ಫೋಟೋ ಅವ್ರಿಗೆ ಒಂದು ತಲುಪಿಲ್ವಂತೆ. ಆ ಫೋಟೋ ಯಾವಾಗ ತಗೊಂಡೋಗಿ ನೋಡಿ ಖುಷಿಯೋ ಖುಷಿ ಆಗ್ಬಿಟ್ರು.
ಹ್ಞೂ ಹ್ಞೂ
ಎಲ್ಲರಿಗೂ ಒಂದು 5-6 ಜನಕ್ಕೆ ಫೋನ್ ಮಾಡಿಬಿಟ್ರು.
ಹ್ಞೂ ಹ್ಞೂ.
ಶ್ರೀರಾಮ್ ಅಂತ ಒಬ್ಬರಿದ್ದಾರೆ, ಅವ್ರ ಅಕ್ಕ ತಂಗಿದಿರೋ ಅವ್ರ ಫ್ರೆಂಡ್ಸು, ಅವ್ರ ರಿಲೇಷನ್ಸ್ ಎಲ್ಲರನ್ನೂ ಕರೆದ್ಬಿಟ್ರು ಸರ್.
ಓಹೋ.
ಎಲ್ಲ ಟೋಟಲ್ ಬಂದ್ಬಿಟ್ರು.
ಹಾಂ
ನನ್ನ ಪಕ್ಕದಲ್ಲಿ ಕೂಡಿಸ್ಕೊಂಡು ಸುತ್ತಲೂ ಕೂತ್ಕೊಂಡ್ರು ಸರ್. ಆ ಫೋಟೋ ಇದ್ದಾವೆ ನನ್ನ ಹತ್ರ.
ಹಾಂ ಹಾಂ ಹಾಂ.
ಆಮೇಲೆ ನನ್ನ ಇಂಟ್ರೊಡ್ಯೂಸ್ ಮಾಡಿ ಎಷ್ಟು ಆನಂದ ಆಯಿತು ಅಂದರೆ, ಆಮೇಲೆ ಕೂಲ್ ಡ್ರಿಂಕ್ಸ್ ತರಿಸಿದರು. ಇನ್ನೂ ಸಾப்பிட்றீங்க ಅಂತಂದರು.
ಹ್ಞೂ
ಅಮ್ಮ ಸಾಪಾಡ ಅಂತಂದರೆ ಕೂಲ್ ಡ್ರಿಂಕ್ಸ್ ಹೇಳ್ತೀನಿ ನಾನು. ಎಲ್ಲರಿಗೂ ಕೂಲ್ ಡ್ರಿಂಕ್ಸು. ಇವ್ರಿಗೆ ಏನಕ್ಕೆ முதலமைச்சர் ಸನ್ಮಾನ ಪಣ್ಣೀರ್ ಫೋಟೋ ಪಾರಿಂಗ, ನಾ ಪಾಡ್ರ ಫೋಟೋ ಎಲ್ಲ ತೋರಿಸಿ ಎಷ್ಟು ಸಂತೋಷ ಪಟ್ಟರು ಅನ್ನೋದು.
ಹ್ಞೂ
ಅದಕ್ಕೆ ಸರ್ ಏನಾರ ಒಂದು ನಡಿಬೇಕು.
ಹ್ಞೂ
ಅದು ಅವ್ರಿಗೆ ಆ ಸಲ್ಲೋ ಗೌರವ.
ಹ್ಞೂ
ನಾವಿಲ್ಲಿ ಬೆಂಗಳೂರಾಗ ಬಂದಾಗ ಭಾಳ ಚೆನ್ನಾಗಿ ನೋಡಿ ಕಳಿಸಿದ್ದೆ ನಾನು. ಫ್ಲೈಟಲ್ಲಿ ಕಳಿಸಿದ್ದೆ, ಫ್ಲೈಟಲ್ಲಿ ಕರೆಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತುಂಬ ಸಂತೋಷಪಟ್ಟರು. ಆಮೇಲೆ ನಾನು ತುಂಬ ಸಂತೋಷ ಇರಕ್ಕೆ ನಾನು ಖಂಡಿತ ಅವ್ರೆ ಆನ ಒಣ್ಣು ಅಂದರು. ಅವರು ದುಡ್ಡು ಕೇಳಲಿಲ್ಲ.
ಹ್ಞೂ ಹ್ಞೂ
ಎನ್ನ ಕೂಡ ஒரு 5 பேர் வரலாமா ಕೇಳಿದ್ರು. ಒಂದು 5 ಜನ ಬರ್ತಾರೆ, ಅದಕ್ಕೆ ಬರ್ಬೋದಾ ಅಂದರು.
ಹ್ಞೂ
ಖಂಡಿತ ಬರಲಿ ಅಮ್ಮ ಅಂದರು.
ಹ್ಞೂ ಹ್ಞೂ.
ಅದಕ್ಕೆ ಒಪ್ಕೊಂಡೆ ನಾನು. அப்புறம் பெங்களூரில் ஒரு 10 பேர் 15 பேர் நம்ம ரிலேஷன்ஸ் டிஸ்டன்ஸ் ரிலேஷன் இருக்கார், ஃப்ரெண்ட்ஸ் இருக்கார், அவரெல்லாம் வருவார்.
ಹ್ಞೂ ಹ್ಞೂ. ರಿಲೇಟಿವ್ಸು. ಹ್ಞೂ.
தயவுசெய்து என்ன டிக்கெட் வச்சுருக்கலாம், நோ டிக்கெட் நத்திங் அம்மா, ஃப்ரீ.
ಫ್ರೀ.
அந்த மாதிரி இது வரைக்கும் ஒரு ப்ரோக்ராம்லேயே நான் டிக்கெட்டு ಇಟ್ಟಿಲ್ಲ.
ಹ್ಞೂ.
ಅದನ್ನು ದಯವಿಟ್ಟು ಅದ್ರಲ್ಲಿ ಎಷ್ಟು ಚೆನ್ನಾದ್ರೂ ಬರಲಿ, ನಾನು ಸ್ಪೆಷಲ್ ಅರೇಂಜ್ಮೆಂಟ್ಸು, ನಾನು ರಿಸರ್ವೇಷನ್ ಆಫ್ the seats ಎಲ್ಲ ಇದು ಮಾಡಿ ಅರೇಂಜ್ ಮಾಡಿಕೊಡ್ತೀನಮ್ಮ, ನೀವು ದಯವಿಟ್ಟು ಬನ್ನಿ ಅಂದರು. அப்புறம் வர்றது இது வர்றது ಫ್ಲೈಟು, போகிறது ಫ್ಲೈಟು, ಅಲ್ಲಿ ಬೆಂಗಳೂರಲ್ಲೇ ನೀವು ಉಳ್ಕೊಳ್ಳೋಕ್ಕೆ ಇದು ವ್ಯವಸ್ಥೆ ಎಲ್ಲ.
ಫೋರ್ದು ಫ್ಲೈಟ್.
ಆಮೇಲೆ ಏರ್ಪೋರ್ಟಿಂದ ನಾನು ಕರ್ಕೊಬರೋಕ್ಕೆ ನನ್ನ ಮಗನೇ ಬರ್ತಾನೆ. ನನ್ನ ಮಗನ್ನೇ ಅರೇಂಜ್ ಮಾಡಿದೆ, ನನ್ನ ಚಿಕ್ಕ ಮಗನ್ನ ಶ್ರೀಧರ್ ಅಂತ. ಸೊ ಭಾಳ ಖುಷಿಯಾದರು.
ಹ್ಞೂ
ಆಮೇಲೆ இப்போ ಬೆಂಗಳೂರಿಗಪ್ಪ ಕಲ್ಪ್ರಿಂಗ ಅಂದ್ರೆ ಏನಕ್ಕೆ ಈವ್ನಿಂಗ್ ಫ್ಲೈಟ್ಲೇ ರಿಟರ್ನ್ ಟಿಕೆಟ್ ಆಯಿಟ್ಟಿರ್ಕಮ್ಮ, ನೈಟ್ ಫ್ಲೈಟು ನಾನು ಪೋರೆ. ಆಮೇಲೆ ಒಂದು 2 ಗಂಟೆ ಬಿಡಲಿಲ್ಲ, ಆ ಮಾತು ಈ ಮಾತು.
ಹ್ಞೂ.
ನಾನು ಅಲ್ಲಿ ಮಾಡಿದೆ, ಹಾಡೆಲ್ಲ ಶುರು ಮಾಡ್ಕೊಂಡೆ ತಮಿಳಲ್ಲಿ, ನಿನಗೂ ಎನ್ ಮೇಲೆ ಒಳ್ಳೊಳ್ಳೆ ಸಾಂಗ್ ಆಡಿದೆ ನಾನು.
ಹಾಂ.
ಆಮೇಲೆ ಕನ್ನಡದ ಸಾಂಗ್ ಎಲ್ಲ ಆಡಿದೆ.
ಹ್ಞೂ ಹ್ಞೂ.
ಅವ್ರಿಗಿದೆಲ್ಲ ತುಂಬ ಇಷ್ಟ ಆಗ್ಬಿಡ್ತು.
ಹೌದು, ತುಂಬ ಅದ್ಭುತವಾದ ಹಾಡುಗಳು ಹಾಡಿದ್ದಾರೆ ಅವರು.
ಅದ್ಭುತವಾದ ಅಮೋಘವಾದ ಹಾಡು. ನಿಮ್ಮದು ಎಂಥ ಶಾರೀರ, ನಿಮ್ಮ ಸಾಂಗಿಂದಲೇ ಕೆಲವು ಚಿತ್ರಗಳು ಹೊಟ್ಟೋದು.
ರತ್ನ ಅವರು ಹಾಗೂ ಸುಶೀಲಾ ಅವ್ರದ್ದು ಕಾಂಬಿನೇಷನಲ್ಲಿ ಎಂತೆಂಥ ಸಾಂಗ್ ಇದೆ.
ಎಂತೆಂಥ ಸಾಂಗ್ ಇದ್ದಾವೆ, ಅಮ್ಮ ನಿನ್ನ ತೋಳಿನಲ್ಲಿ, ಆಮೇಲೆ ಮಮತೆ ತೋಟದ ಮತ್ತು ಒಂದು ಸಾಂಗ್ ಅದೇ ಮಲ್ಲಿಗೆ, ಇಬ್ಬರು ಜೋಡಿಯಾಗಿ 9 ಟೇಕ್.
ಅಮ್ಮ ನಿನ್ನ ತೋಳಿನಲ್ಲಿ, ಮಲ್ಲಿಗೆಯ ಮಮತೆಯ ತೋಟದ ಮಲ್ಲಿಗೆ.
ಅದಕ್ಕೆ ನಾನಿದ್ದೆ, ನಾನು ಕಂಪೋಸರ್ ಆ್ಯಂಡ್ ಆಲ್ಸೋ ನಾನೇ ಎಡಿಟ್, ಇದೆಲ್ಲ ನೋಡ್ದವ್ ನಾನೇ.
ಹಾಂ ಹಾಂ. ಹ್ಞೂ ಹ್ಞೂ
9 ಟೇಕು ಅವ್ರು ಎಷ್ಟು ಆಡಿದ್ರು ಸಂತೋಷ ಆಗಲಿಲ್ಲ ಅವ್ರಿಗೆ. 200 ಸರ್, 200 ಟೇಕ್ ಸರ್, 200 ಸರ್ ರತ್ನಂ ಸರ್ ಅನ್ನೋರು. 9 ಟೇಕ್ ಆಡಿದ್ರು ಸರ್. ಎಂಥ ಕಂಪೋಸಿಷನ್ ಸರ್ ಅದು. ಛೇ, ಆ ಹಾಡೆಲ್ಲ ಜ್ಞಾಪಿಸ್ದೆ, ತಮಿಳು ಜ್ಞಾಪಿಸ್ದೆ, ಕನ್ನಡನೂ ಜ್ಞಾಪಿಸ್ದೆ. ಅಯ್ಯೋ ತುಂಬ ಇಷ್ಟಪಟ್ಟೆ ನಾನು.
ಹ್ಞೂ
ಆಮೇಲೆ ಬೆಂಗಳೂರಿಗೆ ನೀನು ಒಂದಪ್ಪ ಎಲ್ಲ ಉಂಗ್ಳಾಗಿ ಬರಬೇಕಿರೆ ನಿಂಗೆ ದಯಸೋಯ್ದವರ್ನು ಹಿಂಗೆ ಚೆನ್ನೈಗೆ ಬಂದೆ ನಿಂಗನ್ನ ಎನ್ನೈ ಪಾತಿಟ್ಟು ನಿಂಗೆ ಪೋಣ ನಾನು ನೋಡ್ಬಿಟ್ಟು ನೀವು ಹೋಗ್ಬೇಕು ಹೋದ ಸರ್.
ಹ್ಞೂ.
ನನಗೆ ತುಂಬ ಸಂತೋಷ ಆಯಿತು.
ಸೊ ಅಲ್ಲಿಗೆ ಈಶ್ವರಿ ಅವರಾಯಿತು, ಸುಶೀಲಾ ಅವರಾಯಿತು.
ಸುಶೀಲಮ್ಮನವ್ರು ಆಯಿತು. ಅಲ್ಲಿಂದ ನಾನು ಬೆಂಗಳೂರಿಗೆ ಬಂದೆ.
ಹ್ಞೂ.
ನೆಕ್ಸ್ಟ್ ಎಲ್ಲಿಗೆ ಹೋಗಬೇಕು?
ಜಾನಕಿ ಅವರ ಹತ್ರ.
ಜಾನಕಿ ಚೆನ್ನೈಗೆ ಹೋಗ್ಬೇಕು.